ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಾನು ನೆಟ್ಸರ್ಫ್ ಸಂಸ್ಥೆಯ ಡಿಸ್ಟ್ರಿಬ್ಯೂಟರ್ ಆಗಿದ್ದೀನಿ. ನಮ್ಮ ಸಂಸ್ಥೆ ಉತ್ಪನ್ನವಾದಂಥ ಪೆಟ್ವೆಟನ್ನು ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿ ಬೈರಾಪುರದಲ್ಲಿ ನಾವು ಈ ಪ್ರಾಡಕ್ಟ್ನ ಕೊಟ್ಟಿದ್ದೀರಿ. ಗೌರಮ್ಮ ಅನ್ನೋರಿಗೆ ಈ ಪ್ರಾಡಕ್ಟ್ನ ಕೊಟ್ಟಿದ್ದೀರಿ. ಇವರು ತಮ್ಮ ಹಸುಗಳಿಗೆ ಬಳಸಿದ್ದಾರೆ. ಬಂದಂಥ ಫಲಿತಾಂಶವನ್ನು ಅವ್ರ ಹತ್ರ ಕೇಳಿ ತಿಳಿಯೋಣ. ಅಣ್ಣ, ಅಮ್ಮ, ಪ್ರಾಡಕ್ಟ್ನ ಎಷ್ಟು ದಿವಸದಿಂದ ಯೂಸ್ ಮಾಡ್ತಾಯಿದ್ದೀರಾ?
2-3 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ.
ಯಾವ ಥರ ಇದೆ ಅಮ್ಮ ನಿಮ್ಗೆ ಇದು ರಿಸಲ್ಟ್?
ಚೆನ್ನಾಗದೆ.
ಏನೇನು ಬದಲಾವಣೆ ಆಗಿದೆ ಇದು ಕೊಟ್ಟಾಗ್ಲಿಂದ?
ಮೇವು ತಿಂತವೆ, ನೀರು ಕುಡಿತವೆ. ಚೆನ್ನಾಗಿ ಹಸುಗಳು ನೈಸ್ ಬಂದವೆ.
ಓಕೆ.
ಆಮೇಲೆ ಹಾಲು ಕೊಡ್ತಾವೆ. ಆಮೇಲೆ ಪುಕ್ಕ ಉದುರ್ತಾವೆ. ಫ್ಯಾಟ್ ಬರ್ತದೆ.
ಸರಿ.
ಎಲ್ಲ ಚೆನ್ನಾಗದೆ.
ಸೊ ಹಾಲು ಒಂದೊಂದು ಹಸುಗೆ ಎಷ್ಟು?
ಒಂದೊಂದು ಹಸಿಗೆ ಒಂದೊಂದು ಲೀಟ್ರು, 1.5 ಲೀಟ್ರ್ ಹೆಚ್ಚಾಗಿ ಬಂದವೆ.
ಹೆಚ್ಚು ಬಂದಿದೆ. ಸೊ ನಿಮಗೆ ಬಳಕೆ ಮಾಡ್ತಾ ಇರೋದು ಖುಷಿಯಾಗಿದೆ.
ಹೌದು.
ಬೇರೆಯವ್ರಿಗೂ ಕೂಡ ಇದನ್ನು ನೀವು ಸಜೆಸ್ಟ್ ಮಾಡ್ತೀರಾ?
ಹೌದು.
ಓಕೆ, ಸರಿಮ್ಮ, thank you.